Chikkamagaluru ಜಿಲ್ಲಾ ಒಕ್ಕಲಿಗರ ಸಂಘಕ್ಕೆ ನಿರ್ಮಾಣ ಆಗಿ ಇಪ್ಪತ್ತೈದು ವರ್ಷಗಳು ಕಳೆದಿವೆ. ಅದರ ನೆನಪಿಗಾಗಿ ಬೆಳ್ಳಿ ಭವನದ ಎಂಬ ಒಂದು ಕಟ್ಟ ಭವನವನ್ನು ಎ I T ಸರ್ಕಲ್ನಲ್ಲಿ, ಬಿ ಜಿ ಎಸ್ ಸರ್ಕಲ್ನಲ್ಲಿ ಕಟ್ಟಿದ್ದೀವಿ. ಅದರ ಉದ್ಘಾಟನೆ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪರಮ ಪೂಜ್ಯ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮಿಗಳು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಗುಣನಾಥ ಸ್ವಾಮೀಜಿಗಳು ಉಪಸ್ಥಿತರಿರ್ತಾರೆ. ಜೊತೆಗೆ Chikkamagaluru ಜಿಲ್ಲೆಯ ಎಲ್ಲ ಗಣ್ಯರು ಮತ್ತು ರಾಜ್ಯದ ಗಣ್ಯ ವ್ಯಕ್ತಿಗಳು ಆ ಕಾರ್ಯಕ್ರಮದಲ್ಲಿರ್ತಾರೆ. ಆ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಬೆಳಗ್ಗೆ ಹನ್ನೊಂದು ಗಂಟೆಗೆ ನೆರವೇರಿಸುತ್ತೆ. ಹಾಗಾಗಿ Chikkamagaluru ಜಿಲ್ಲಾ ಒಕ್ಕಲಿಗರ ಸಂಘಕ್ಕೆ ಇಪ್ಪತ್ತೈದನೇ ತಾರೀಕು ಒಂದು ಹೆಮ್ಮೆಯ ದಿನ. ಒಂದು ಹತ್ತುವರೆ ಕೋಟಿ ರೂಪಾಯಿ ಅಂದಾಜಿನ ಒಂದು ದೊಡ್ಡ ಭವನ, ಚಿಕ್ಕಮಗಳೂರಿನಲ್ಲೇ ಒಂದು ದೊಡ್ಡ ಭವನವನ್ನು ನಿರ್ಮಾಣವನ್ನು ಮಾಡಿದ್ದೀವಿ. ಅದರ ಉದ್ಘಾಟನೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಿರ್ಮಲಾನಂದ ಶ್ರೀಗಳು ಮಾಡ್ತಾರೆ. ಹಾಗಾಗಿ ಈ ನಮ್ಮ ಜಿಲ್ಲೆಯ ಎಲ್ಲ ಒಕ್ಕಲಿಗರ ಸಂಘದ ನಿರ್ದೇಶಕರು ಮತ್ತು ಕಾರ್ಯದರ್ಶಿಗಳು, ಉಪಾಧ್ಯಕ್ಷರುಗಳ ಸಹಕಾರದೊಂದಿಗೆ ಆ ಭವನ ಬಂದಿದೆ. ಹಾಗಾಗಿ ಚಿಕ್ಕಮಗಳೂರಿನಲ್ಲಿರ್ತಕ್ಕಂಥ, ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸದಸ್ಯರು ಮತ್ತು ನಮ್ಮ ಕುಲಬಾಂಧವರು ಮತ್ತು ನಿರ್ಮಲಾನ ನಮ್ಮ ಮಠದ ಭಕ್ತಾದಿಗಳು, ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಾಗಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
Suddi eighteen ಸದಾ ನಿಮ್ಮೊಂದಿಗೆ.